ಸಾಮಾಜಿಕ ಜಾಲತಾಣ ಸಮಾಜವನ್ನು ಜಾಲಾಡ್ತಾ ಇದೆ. And going by that, nearly 75% of Indians are having mental health issues. ಅವರು ಬೇರೆಯವ್ರು ಸಂತೋಷವಾಗಿದ್ದಾರಲ್ಲ ಅಂದ್ಬಿಟ್ಟು ಅವ್ರು ಸಂತೋಷವಾಗಿಲ್ಲ, ಅದೇ ಬಂದಿರೋದು. ಎರಡು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆ ಪತ್ರದಲ್ಲಿ ಸುಳ್ಳಿರುತ್ತಂತೆ. ಒಂದು ಲವ್ ಲೆಟ್ರ್ ಬರೆಯುವಾಗ, ಇನ್ನೊಂದು ಲೀವ್ ಲೆಟ್ರ್ ಬರೆಯುವಾಗ. ನಮ್ಮ ನೋವು ನಮಗೆ ಗೊತ್ತಾದರೆ, ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದರೆ ಬೇರೆಯರ ನೋವು ಗೊತ್ತಾದರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ. ಈ ಸೂರ್ಯಕಾಂತಿ ಹೂವಿನ ಮನೋಭಾವ ಜಾಸ್ತಿ ಆಗಿದೆ. ಅಂದರೆ ಈ ಸೂರ್ಯಕಾಂತಿ ಹೂವು ಯಾವ ಕಡೆ ಬಿಸಿಲು ಬರುತ್ತೆ ಆ ಕಡೆ ತೆರೆಕೊಳ್ಳುತ್ತೆ. ಈ ಹುಟ್ಟು ಸಾವಿನ ನಡುವೆ ನಾವು ಎಲ್ಲೋ ಅಲ್ಪ ಮಾನವರಾಗ್ತಾ ಇದ್ದೇವೆ. ಬಹುಶಃ ನಾವು ಈ ಹುಟ್ಟು ಸಾವಿನ ನಡುವೆಯೂ ಕೂಡ ವಿಶ್ವಮಾನವರಾದರೆ ನಾವು ಈ ಮನುಷ್ಯನ ಜನ್ಮ ತಾಳಿದ್ದಕ್ಕೆ ಇದು ಸಾರ್ಥಕ ಅಂತ ಹೇಳಬೇಕಾಗುತ್ತೆ. LIC ಏಜೆಂಟ್ಗಳ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಏನಪ್ಪ ಇದು ಪ್ರೀಮಿಯಂ ಕಟ್ತಲೇ ಇದ್ವಿ, ಹೋಗ್ಬಿಡ್ಬೇಕಾ ಅನಿಸುತ್ತೆ. ಎಲ್ರಿಗೂ ನಮಸ್ಕಾರ. ಇವತ್ತು ಚಿಕ್ಕಮಗಳೂರಿನಲ್ಲಿ ಸುಮಾರು ಲಕ್ಷಾಂತರ ಹೃದಯವಂತರು ಸೇರಿದ್ದೀರಿ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. I am very thankful to Rotary. We have our honorable guest, Mr. Santosh Pradhan. We have Mr. Prasanna and Dr. Soumya and the District Governor Geeta and all Rotarians, ladies and gentlemen. In fact, it's a great honor and privilege to be amongst you this afternoon to address this great meeting, meeting of hearts, meeting of feelings, meeting of humanity. A word about, before switching on to Kannada, let us say some few words in English itself. Mr. Santosh Pradhan is Pradhan of kindness, is a Pradhan of humanity, is a Pradhan of charity. My hearty congratulations for your inspirational, motivational talk, because very fact he has said, The mental health. The International Rotary President was talking about mental health. I think most of the people today are suffering from mental health without knowing themselves that they are having a problem. Where if somebody is blaming others, means he is having some mental problem. If he is not happy, he is not. So I think to know how many people in India are having a mental health issues, there is no need to go for an exhaustive analysis or an exhaustive study. Just go through their mobile phone and how they are exchanging on WhatsApp, how they are performing on Twitter or Instagram, and going by that, nearly 75% of Indians are having mental health issues. I have seen many of these people walking into my consultation room disturbed, blood pressure is high, heart rate is fast. Then I asked them, what was your problem? No, sir, from morning I was receiving some messages on WhatsApp and I am also replying very aggressively, and they are also in turn, they are giving one bad messages. Then I asked them, is this issue connected with both of you? No, it is not connected with both of you. So for somebody's health, so today this society is being destroyed by social media. ಅದಕ್ಕೆ ಕನ್ನಡದಲ್ಲಿ ಹೇಳ್ತೀವಿ, ಸಾಮಾಜಿಕ ಜಾಲತಾಣ ಸಮಾಜವನ್ನು ಜಾಲಾಡ್ತಾ ಇದೆ. ಸೊ ಇದ್ರ ಬಗ್ಗೆ ನಾವು ಬಹಳ ಇವತ್ತು ದೊಡ್ಡವರು ಚಿಕ್ಕವರು ಮಾತ್ರ ಅಲ್ಲ, ಎಲ್ಲ ವಯಸ್ಸಿನ ಎಲ್ಲ ವಯೋಮಿತಿಯ ಜನರು ಇವತ್ತು ಮೊಬೈಲ್ ಫೋನ್ ಎಂಬ ಬೋನಿನಲ್ಲಿ ಬಿದ್ದು ನಾವೆಲ್ಲ ಒದ್ದಾಡ್ತಾ ಇದ್ದೇವೆ. ಅದರಿಂದ ನಾವು ಬಹಳ ಹೇಳ್ತೇವೆ ನಮ್ಮ ಮಕ್ಕಳುಗಳಿಗೆ, ನೀವು ಮೊಬೈಲ್ ಫೋನ್ ನೋಡಬಾರ್ದು, ಮೊಬೈಲ್ ಫೋನ್ ನೋಡಬಾರ್ದು ಅಂತ. ಆದರೆ ತಂದೆ ತಾಯಿಗಳು ಅವ್ರ ಮೊಬೈಲ್ ಫೋನ್ ಇಟ್ಕೊಂಡು ಮಕ್ಕಳಿಗೆ ಹೇಳಿದರೆ ಏನು ಪ್ರಯೋಜನ ಆಗೋದಿಲ್ಲ. ಸೊ ಫಸ್ಟು ನಾವೇ ಅದಕ್ಕೆ ಯಾವುದಾದ್ರು ಒಂದು ಹೇಳ್ತಾಯಿದ್ರು, ಹೋಗಿ ತಾಯಿ ಮಗುನ ಕೆನ್ನೆ ಮೇಲೆ ಹೊಡಿತಾ ಇದ್ದಾರೆ, ನಿನ್ನ ಮೊಬೈಲ್ ಫೋನ್ ನೋಡಬೇಡ ನೋಡಬೇಡ ಅಂತ. ಆವಾಗ ಅವ್ರ ತಾಯಿ ಅಂದರೆ ಅಜ್ಜಿ ಬಂದು ಮಗಳಕ್ಕೆ ಕೆಪಾಲು ಕೊಡಿದ್ರಂತೆ, ಯಾಕೆಂದರೆ ನೀನು ಮೊಬೈಲ್ ಫೋನ್ ನೋಡೋದು ನಿಲ್ಲಿಸು, ನಂತರ ಮಗು ನಿಲ್ಲಿಸುತ್ತೆ ಅಂತ. ಸೊ ಹೀಗಾಗಿ this is the status of mental health. ನಂತರ ಯಾಕೆ ಜನ ಸಂತೋಷವಾಗಿಲ್ಲ ನಮ್ಮ ಈ ಆಧುನಿಕ ಪ್ರಪಂಚದಲ್ಲಿ, ವೇಗದ ಪ್ರಪಂಚದಲ್ಲಿ, ಗಣಕೀಕರಣದ ಹಿನ್ನೆಲೆಯಲ್ಲಿ ಯಾಕೆ ಇವತ್ತು ನಮ್ಮ ಜನ ಸಂತೋಷವಾಗಿಲ್ಲ ಅಂದರೆ, ಅವರು ಬೇರೆಯವ್ರು ಸಂತೋಷವಾಗಿದ್ದಾರಲ್ಲ ಅಂದ್ಬಿಟ್ಟು ಅವ್ರು ಸಂತೋಷವಾಗಿಲ್ಲ, ಅದೇ ಬಂದಿರೋದು. ಹಾಗೆ ಸೊ ಜಸ್ಟು ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಾನು ಆಸ್ಪತ್ರೆಯಲ್ಲಿ, ಅಫ್ಕೋರ್ಸ್ ಈಗ ತಾನೇ ಆಸ್ಪತ್ರೆಯಿಂದ ನಿರ್ಗಮಿಸಿದ್ದೇನೆ. ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ನಾನು ಸರ್ಪ್ರೈಸ್ ಚೆಕ್ ಹೋದೆ ಒಂದು ವಿಂಗಿಗೆ. ಅಲ್ಲೊಂದು 10-12 ಜನ ಕೆಲಸ ಮಾಡ್ತಾಯಿದ್ರು. ಸುಮಾರು 3 ಗಂಟೆ, ಏನಕ್ಕೆ ನೀವೆಲ್ಲ ಊಟ ಮಾಡಿಲ್ಲ ಹಾಗೆ ಇನ್ನೂ ಸ್ವಲ್ಪ ಎಲ್ಲ ಮುಖ ಗಂಟು ಹಾಕ್ಕೊಂಡಂಗೆ ಇದ್ದೀರಲ್ಲ ಹಾಗೆ ಅಂತ. ಅದರಲ್ಲಿ 12 ಜನದಲ್ಲಿ ಯಾರೋ ಒಬ್ಬರು ಮನೆ ಗೃಹ ಪ್ರವೇಶ ಅಂತೆ. ಆ ಗೃಹ ಪ್ರವೇಶದಲ್ಲಿ ಏನಾಗಿದೆ, ಆ ಗೃಹ ಪ್ರವೇಶ ಮಾಡಿಕೊಂಡ ಒಬ್ಬರು ಏನೋ ಒಂದು ವಜ್ರದ ಓಲೆ ಹಾಕಿದ್ರಂತೆ. ನಂತರ ಅದ್ರ ಬಗ್ಗೆನೇ ಮಾತು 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 ಮಾತು. ನಂತರ ಏನಾಯಿತು, 4 ಗಂಟೆಗೆ ಡಿಸೈಡ್ ಆಯ್ತಂತೆ ಅದು ವಜ್ರದ ಓಲೆ ಎಲ್ಲ ರೋಡ್ ಗೋಲ್ಡ್ ಅಂತ. ಆವಾಗ ಎಲ್ಲ ಊಟ ಮಾಡಿದ್ರಂತೆ. ಸೊ ಹೀಗಾಗಿ ಯಾವಾಗಲೂ ಅಷ್ಟೇ, ನಾವು ಬೇರೆಯವರಿಗೆ ಹೋಲಿಕೆ ಮಾಡೋದಾದರೆ ಸಾಧನೆ ಮಾಡಲಿಕ್ಕೆ ಹೋಲಿಕೆ ಮಾಡ್ಕೋಬೇಕು, ಅಸೂಯೆ ಪಡಲಿಕ್ಕೆ ಹೋಲಿಕೆ ಮಾಡ್ಕೋಬಾರ್ದು. ಇದು ಬಹಳ ಮುಖ್ಯವಾದ. ನಾವು ಬೇರೆಯವರಿಗೆ ಹೋಲಿಕೆ ಸಾಧನೆಗೆ ನೋಡಿ, ಯಾರೋ ತುಂಬ ಸರಳತೆ, ತುಂಬ ಸರಳ. ಏನು ಬದುಕು ಅಂದರೆ ಏನು, ಬದುಕಿನ ತಾತ್ಪರ್ಯ ಅಂದ್ರೇನು, ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಟಿಮೇಟ್ಲಿ ಆಯಿತು, ಕೆಲವೆಲ್ಲ ಆಹಾರ ಪದ್ಧತಿ, ಆಹಾರ ಪದಾರ್ಥಗಳು ಅಥವಾ ಬೇರೆ ಬೇರೆ ಧೂಮಪಾನ, ಮದ್ಯಪಾನ, ಅದಕ್ಕೆ ನಾನು ಆಮೇಲೆ ಬರ್ತೇನೆ. ಇವೆಲ್ಲ ಹಲವಾರು ಈ ವಾಯು ಮಾಲಿನ್ಯ ಆಗ್ಬೋದು ಅಥವಾ ಬೇರೆ ಬೇರೆ ಸಕ್ಕರೆ ಕಾಯಿಲೆ, ಇವೆಲ್ಲ ಆರೋಗ್ಯಕ್ಕೆ ದುಷ್ಪರಿಣಾಮ ಬೀಳುತ್ತೆ, ಅದೆಲ್ಲ ಸರಿ. ಆದರೆ ನಮ್ಮ ಭಾವನೆಗಳು, ನಮ್ಮ ಆಲೋಚನೆಗಳು, ನಮ್ಮ ಆಚಾರ ವಿಚಾರಗಳು ಅಥವಾ ನಮ್ಮ ದಿನನಿತ್ಯದ ನಮ್ಮ ಮನಸ್ಸುಗಳು, ನೆನಪುಗಳು ನೇರವಾಗಿ ಹೃದಯದ ಮೇಲೆ ಅಥವಾ ಬೇರೆ ನಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಬದುಕು ಅಂದರೆ ಏನು? ಬದುಕು ಅಂದರೆ ಅದರ ತಾತ್ಪರ್ಯವನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಬದುಕು ಅಂದರೆ ಸಂಪತ್ತಿನಲ್ಲಿ ಸರಳತೆ ಇರಬೇಕಂತೆ, ಅಧಿಕಾರದಲ್ಲಿ ಸೌಜನ್ಯತೆ ಇರಬೇಕಂತೆ, ಕೋಪದಲ್ಲಿ ನಗು ಇರಬೇಕಂತೆ. ಅದೇ ನಿಜವಾದ ಬದುಕು ಅಂತಲೇ ಹೇಳಬೇಕಾಗತ್ತೆ. ನೋಡಿ, ಈ ಸಂಪತ್ತು ಮತ್ತು ಸರಳತೆ, ಸಂಪತ್ತಿಗೆ ನಾವು ಬೆಲೆ ಕಟ್ಟಬಹುದು, ಆದರೆ ಸರಳತೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ನಾವು ಎಲ್ಲೋ ಸರಿ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಹಾಳಾಗ್ತಾ ಇದೆ. ನೋಡಿ, ಈಗ ನನ್ನಿಂದ ನಿಮಗೆ ಸಹಾಯ ಆಗಬೇಕು, ನಾನು ಮಾತಾಡಿಸ್ತೀನಿ. ಅಥವಾ ಬೇರೆಯವರಿಂದ ಇನ್ನೊಬ್ರಿಗೆ ಸಹಾಯ ಆಗಬೇಕು, ಅವ್ರು ಮಾತಾಡಿಸ್ತಾರೆ. ಸೊ ಇವತ್ತು ನೋಡ್ಬೋದು, ನಿಮಗೆ ಯಾವುದೇ ಸಂಬಂಧ ಇಲ್ಲದೇ ಅಥವಾ ನಿಮ್ಮಿಂದ ಏನೂ ಸಹಾಯ ಬೇಕಾಗಲ್ಲ ಅಂಥ ಸಂದರ್ಭದಲ್ಲಿ ಬಂದು ಮಾತನಾಡ್ತಾರಲ್ಲ, ಅದು ನಿಜವಾದ ಸಂಬಂಧ. ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಸಂಬಂಧಗಳ ಮಾಡಬೇಕಾದ್ರೆ ಸಂಪತ್ತನ್ನು ಹುಡಿಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಸಂಪತ್ತಿನಿಂದ ಬರ್ತಕ್ಕಂಥ ಗೌರವ ಬಹಳ ತಾತ್ಕಾಲಿಕ, ಆದರೆ ಸರಳತೆಯಿಂದ ಬರ್ತಕ್ಕಂಥ ಗೌರವ ಯಾವಾಗಲೂ ಶಾಶ್ವತವಾಗಿರುತ್ತೆ. ಸೊ ಅದರಿಂದ ನಾವು ಸಂಬಂಧಗಳನ್ನೇ ಸಂಪತ್ತಾಗಿ ಮಾಡಬೇಕೇ ಹೊರತು ಸಂಬಂಧವನ್ನು ಸಂಪತ್ತಿನಿಂದ ಅಳೆಯಬಾರದು. ಇದು ಬಹಳ ಮುಖ್ಯವಾದದ್ದು. ಇವಾಗ ನಮ್ಮ ಜನರಲ್ಲಿ ಏನಾಗಿದೆ, ಈ ಸೂರ್ಯಕಾಂತಿ ಹೂವಿನ ಮನೋಭಾವ ಜಾಸ್ತಿ ಆಗಿದೆ. ಅಂದರೆ ಈ ಸೂರ್ಯಕಾಂತಿ ಹೂವು ಯಾವ ಕಡೆ ಬಿಸಿಲು ಬರುತ್ತೆ ಆ ಕಡೆ ತೆರೆಕೊಳ್ಳುತ್ತೆ. ಸೊ ಆ ರೀತಿಯ ಮನೋಭಾವ ಇವತ್ತು ಜಾಸ್ತಿ ಆಗಿದೆ. ನಂತರ ಜೀವನ ಶೈಲಿ ಬದಲಾವಣೆ ಆಗಿದೆ. ಅದರಿಂದ ಹಲವಾರು ಕಾಯಿಲೆಗಳನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ನೋಡೋದಾದರೆ ಇವತ್ತು ಯಾವ ರೀತಿ ನಮ್ಮ ಕಾಲಚಕ್ರ ಬದುಕು ಸಾಗ್ತಾ ಇದೆ ಅನ್ನೋದು ನೋಡೋದಾದರೆ, ಮೊದಲನೇ 10 ವರ್ಷ ನಾವು ಏನು ಹೇಳ್ತೇವೆ, ಮೊದಲನೇ 10 ವರ್ಷ ವಯಸ್ಸೆಷ್ಟು ವಯಸ್ಸೆಷ್ಟು ಅಂತ ಹೇಳ್ತೇವೆ. 5 ವರ್ಷದ ಮಗು, 6 ವರ್ಷದ ಮಗು, ಅಂದರೆ 10ರಿಂದ ಮೊದಲನೇ 10 ವರ್ಷ ವಯಸ್ಸೆಷ್ಟು ವಯಸ್ಸೆಷ್ಟು, 10ರಿಂದ 20 ವಯೋಮಿತಿಗೆ ಬಂದಾಗ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಎಷ್ಟು ಅಂತೀವಿ. 20ರಿಂದ 30ಕ್ಕೆ ಬಂದಂಥ ಸಂದರ್ಭದಲ್ಲಿ ಸಂಬಳ ಎಷ್ಟು ಸಂಬಳ ಎಷ್ಟು. 30ರಿಂದ 50ಕ್ಕೆ ಬಂದಂಥ ಸಂದರ್ಭದಲ್ಲಿ ಏನು ಹೇಳ್ತೀವಿ, ಸಂಪಾದನೆ ಎಷ್ಟು ಸಂಪಾದನೆ ಎಷ್ಟು. 50ರಿಂದ 60ಕ್ಕೆ ಬಂದಂಥ ಸಂದರ್ಭದಲ್ಲಿ ಬ್ಲಡ್ ಪ್ರೆಷರ್ ಎಷ್ಟು ಬ್ಲಡ್ ಶುಗರ್ ಎಷ್ಟು. ನಂತರ 60ರಿಂದ 70ನೇ ವಯಸ್ಸಿಗೆ ಬಂದಂಥ ಸಂದರ್ಭದಲ್ಲಿ ಪೆನ್ಷನ್ ಎಷ್ಟು ಪೆನ್ಷನ್ ಎಷ್ಟು. 70 ಆದಮೇಲೆ ತಿರ್ಗಾ ಅದೇ ಶುರು, ವಯಸ್ಸೆಷ್ಟು ವಯಸ್ಸೆಷ್ಟು ವಯಸ್ಸೆಷ್ಟು, ಅಲ್ಲಿಗೆ ಬರ್ತೀವಿ. ನೋಡ್ಬೋದು ನಾವೆಲ್ಲ 80 ವರ್ಷ ಅಥವಾ 85 ವರ್ಷ ವಯಸ್ಸಾದವ್ರು ನೋಡಿದಾಗ ಹೇಗಿದ್ದೀರಿ, ಏನು ವಯಸ್ಸೆಷ್ಟು ಹಾಗೆ. ಸೊ ಈ ಜೀವನವೇ ABCDE ಅಂತ ಹೇಳ್ಬೋದು. ಈ ಬದುಕೇ ಒಂದು ABCD. ಈಗ ನೋಡಿ, ಚಿಕ್ಕ ವಯಸ್ಸಿನಲ್ಲಿ ಅದರಲ್ಲೂ ಈ ಇತ್ತೀಚಿನ ಈ ಮೊಬೈಲ್ ಯುಗದಲ್ಲಿ ABCD ಅವರ ಜೀವನ ಅಂದರೆ ಏನಪ್ಪ, A ಅಂದರೆ ಆ್ಯಂಡ್ರಾಯ್ಡ್ ಅಂತ ಹೇಳ್ತೇವೆ, B ಅಂದರೆ ಬ್ಲೂಟೂತ್ ಅಂತ ಹೇಳ್ತೇವೆ, C ಅಂದರೆ ಕಂಪ್ಯೂಟರ್ ಅಂತ ಹೇಳ್ತೇವೆ, ಆಮೇಲೆ D ಅಂದರೆ ಡ್ಯಾನ್ಸ್, E ಅಂದರೆ ಎಂಜಾಯ್, ಅಲ್ಲಿಗೆ ಮುಗೀತವ್ರದ್ದು. ಅದೇ ನಮ್ಮ ವಯಸ್ಸಿನ ಗುಂಪಿಗೆ ಬಂದಂಥ ಸಂದರ್ಭದಲ್ಲಿ ಎ ಅಂದ್ರೇನು? ಎ ಅಂದರೆ ಆರ್ಥರೈಟಿಸ್, ಬಿ ಅಂದರೆ ಬ್ಲಡ್ ಪ್ರೆಷರು, ಸಿ ಅಂದರೆ ಕೊಲೆಸ್ಟ್ರಾಲು, ಡಿ ಅಂದರೆ ಡಯಾಬಿಟಿಸ್, ಇ ಅಂದರೆ ಎನರ್ಜಿ ಲಾಸ್ ಅಂತ. ಸೊ ಇಷ್ಟೇ ಬದುಕು. ನೋಡಿ, ಯಾವಾಗಲೂ ಅಷ್ಟೇ, ನಾವು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತೇವೆ.
ಹೋಗಬೇಕಾದ್ರೆ ವಿಶ್ವಮಾನವರಾಗಿ ಹೋಗ್ತವೆ. ಆದರೆ ಈ ಹುಟ್ಟು ಸಾವಿನ ನಡುವೆ ನಾವು ಎಲ್ಲೋ ಅಲ್ಪ ಮಾನವರಾಗ್ತಾ ಇದ್ದೇವೆ. ಬಹುಶಃ ನಾವು ಈ ಹುಟ್ಟು ಸಾವಿನ ನಡುವೆಯೂ ಕೂಡ ವಿಶ್ವಮಾನವರಾದರೆ ನಾವು ಈ ಮನುಷ್ಯನ ಜನ್ಮ ತಾಳಿದ್ದಕ್ಕೆ ಇದು ಸಾರ್ಥಕ ಅಂತ ಹೇಳಬೇಕಾಗುತ್ತೆ. ಇದು ಬಹಳ ಮುಖ್ಯವಾದದ್ದು. ನಂತರ ನಮ್ಮ ಬದುಕು ಯಾವ ರೀತಿ ಸಾಗ್ತಾ ಇದೆ ಅಂದರೆ, ನಾವು ಯಾರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊತೀವಿ, ಯಾರ ಜೊತೆ ಹೆಚ್ಚು ಒಡನಾಟಗಳನ್ನು ಇಟ್ಕೊತೀವಿ, ಅದೇ ರೀತಿ ನಮ್ಮ ಬದುಕು ರೂಪಿಸ್ತಾ ಹೋಗುತ್ತೆ. ಯಾರ್ಯಾರ ಜೊತೆ ಈಗ ನೀವೆಲ್ಲ ರೊಟೇರಿಯನ್ಸು, ನೀವು ಎಲ್ಲ ಸೇರ್ತಾ ಇದ್ದೀರಿ. ಸೊ ಇಲ್ಲಿ ಆಯಿತು, ಕೆಲವರು ಅಷ್ಟು ದಾನ ಮಾಡ್ತಾರೆ, ಅಷ್ಟು ಡೊನೇಟ್ ಮಾಡ್ತಾರೆ, ಇನ್ನು ಕೆಲವರು ಇಷ್ಟು ಡೊನೇಟ್ ಮಾಡ್ತಾರೆ. ಸೊ ಎಲ್ಲರಿಗೂ ಏನನ್ಸುತ್ತೆ, ನಾನು ಮಾಡಬೇಕು, ನಾನು ಮಾಡಬೇಕು, ನಾನು ಮಾಡಬೇಕು. So it becomes infectious, it becomes infectious. ಅದೇ ರೀತಿ ನಮ್ಮ ಬದುಕು ಸಾಗುತ್ತೆ. ನಾವು ಯಾವ ರೀತಿ ಯಾರ ಜೊತೆ ನೋಡಿ, ನಾವು ಹೆಚ್ಚು ಶಿಕ್ಷಕರ ಜೊತೆ ಸಂಪರ್ಕವನ್ನು ಇಟ್ಕೊಂಡ್ರೆ ನಾವು ವಿದ್ಯಾರ್ಥಿ ಆಗಬೇಕು ಅನಿಸುತ್ತೆ. ಹೆಚ್ಚು ಹೆಚ್ಚು ವಿಜ್ಞಾನಿಗಳ ಜೊತೆ ನಾವು ಒಡನಾಟವನ್ನು ಇಟ್ಕೊಂಡ್ರೆ ನಾವು ಸಂಶೋಧಕರಾಗಬೇಕು ಅನಿಸುತ್ತೆ. ಈ ಹೆಚ್ಚು ಹೆಚ್ಚು ಈ ಕುಡುಕರ ಜೊತೆ ಸಂಬಂಧವನ್ನು ಇಟ್ಕೊಂಡ್ರೆ ಜೀವನ ಬದುಕು ಬಹಳ ಸುಲಭ ಅನಿಸುತ್ತೆ. ಬೆಳಗ್ಗೇನೂ ಮಾತಾಡ್ತಾರೆ, ಅಮೇರಿಕಾದ ಬಗ್ಗೆ ಮಾತಾಡ್ತಾರೆ, ರಷ್ಯಾ ಬಗ್ಗೆ ಮಾತಾಡ್ತಾರೆ, ಮಧ್ಯಾಹ್ನ ಪ್ರಧಾನಮಂತ್ರಿಯರ ಬಗ್ಗೆ ಮಾತಾಡ್ತಾರೆ, ಪ್ರೆಸಿಡೆಂಟ್ ಬಗ್ಗೆ ಮಾತಾಡ್ತಾರೆ, ಸಂಜೆ ಹೊತ್ತಿಗೆ ಏನೋ ಒಂದು 50-100 ರೂಪಾಯಿ ಏನಾದರೂ ಸಿಗುತ್ತಾ ಅಲ್ಲಿ ಇಲ್ಲಿ ಅಂತ ನೋಡಿ ಮನೆಗೆ ಹೊರಟೋಗ್ತಾರೆ. ಸೊ ಅದರಿಂದ ಕುಡುಕರ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಬಹುಶಃ ಪ್ರಪಂಚ ಬಹಳ ಸುಲಭ ಅಂತ ಅದು ಹೇಳ್ತಾರೆ. ಸೊ ನಂತರ ಅಧಿಕಾರಿಗಳ ಜೊತೆ ಹೆಚ್ಚು ಸಂಪರ್ಕವನ್ನು ಇಟ್ಕೊಂಡ್ರೆ ಪ್ರಪಂಚ ನಿಧಾನ ಅನಿಸುತ್ತೆ, ಪ್ರಪಂಚ ಬಹಳ ನಿಧಾನ ಅನಿಸುತ್ತೆ. ಹಾಗೆಯೇ ನಾವು ಈ LIC ಏಜೆಂಟ್ಗಳ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಏನಪ್ಪ ಇದು ಪ್ರೀಮಿಯಂ ಕಟ್ತಲೇ ಇದ್ವಿ, ಹೋಗ್ಬಿಡ್ಬೇಕಾ ಅನಿಸುತ್ತೆ. ಅದೇ ಸೈನಿಕರ ಜೊತೆ ಹೆಚ್ಚು ಸಂಬಂಧವನ್ನು ಇಟ್ಕೊಂಡ್ರೆ ನಾವು ಮಾಡುತ್ತಿರತಕ್ಕಂಥ ಈ ತ್ಯಾಗ ಬಹಳ ಕಡಿಮೆ, ಇನ್ನೂ ಹೆಚ್ಚು ಮಾಡಬೇಕು ಅನಿಸುತ್ತೆ, ದೇಶಕ್ಕೆ ಇನ್ನೂ ಹೆಚ್ಚು ಮಾಡಬೇಕು ಅನಿಸುತ್ತೆ. ಈ ರೊಟೇರಿಯನ್ಸ್ ಜೊತೆ ಸಂಬಂಧವನ್ನು ಇಟ್ಕೊಂಡ್ರೆ ನಾವು ಹೆಚ್ಚು ಹೆಚ್ಚು ಸಮಾಜಕ್ಕೆ ಮಾಡಬೇಕು, ಸಮಾಜಕ್ಕೋಸ್ಕರ ದುಡಿಬೇಕು ಅನಿಸುತ್ತೆ. ಅದರಿಂದ ಯಾವತ್ತೂ ಅಷ್ಟೇ ಒಬ್ಬ ಮನುಷ್ಯನಿಗೆ ಸಮಾಜದಲ್ಲಿ ಗೌರವ ಸಿಗೋದು, ಸಮಾಜದಲ್ಲಿ ಆತನ ವರ್ಚಸ್ಸು ಜಾಸ್ತಿ ಆಗೋದು ಯಾವಾಗಲೂ ಅಷ್ಟೇ, ಅದು ತೆಗೆದುಕೊಳ್ಳೋದ್ರಿಂದ ಆಗೋದಿಲ್ಲ, ಕೊಡೋದ್ರಿಂದ ಆಗುತ್ತೆ. ಸೊ ಇವತ್ತು Rotarians are not the owners, Rotarians are the donors. Hearty congratulations.
ನಾವು ಜಯದೇವ ಹೃದ್ರೋಗ ಮತ್ತು ವಿಜ್ಞಾನ ಸಂಸ್ಥೆಯಲ್ಲಿ ಕಳೆದ 10-12 ವರ್ಷದಿಂದ ರೋಟರಿಗೂ ಮತ್ತು ನಮಗೂ ಅವಿನಾಭಾವ ಸಂಬಂಧ ಇದೆ. ಸುಮಾರು 10,000 ಮಕ್ಕಳಿಗೆ ನಾವು ಹೃದಯ ಶಸ್ತ್ರಚಿಕಿತ್ಸೆಯನ್ನು ರೋಟರಿ ಸಹಾಯದಿಂದ ಮಾಡಿದ್ದೇವೆ. ಮೊನ್ನೆ ಮತ್ತು ಗ್ಲೋಬಲ್ ಗ್ರ್ಯಾಂಟ್ ಕೂಡ ತುಂಬ ತೆಗೆದುಕೊಂಡಿದ್ದೇವೆ. ಗ್ಲೋಬಲ್ ಗ್ರ್ಯಾಂಟ್ ಅಲ್ಲಿ ಒಬ್ಬರು Rotarian senior, Needy Heart Foundation Rotarian ಅವರು ಜೊತೆ ಜೊತೆಗೆ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಇದು ಒಬ್ಬರು ಮಿಸ್ಟರ್ OP Khanna ಅಂದ್ಬಿಟ್ಟು, ಅವರಿಗೆ 85 ವರ್ಷ ಆಗಿದೆ. ಅವರೆಲ್ಲ ಹಿಂದೆ ಆರ್ಮಿಲಿದ್ದವರು. ಮೊನ್ನೆ ಅವರಿಗೆ ಆರ್ಮಿಯಿಂದ ಯಾವುದೋ ಸಮ್ ಅಡಿಷನಲ್ ಬೋನಸ್ ಏನೋ ಬಂತು ಅನಿಸುತ್ತೆ, 5 ಲಕ್ಷ 6 ಲಕ್ಷ ತಂದು ನೇರವಾಗಿ ನಮಗೆ ಕೊಟ್ಟರು. ಸೊ ಅದರಿಂದ ಆ ಥರ ನಂತರ ಇನ್ನೊಬ್ಬರು ರಾಜೇಂದರ್ ರೇ ಅಂತಿದ್ದಾರೆ, ನಾಗೇಂದ್ರ ಅಂತವರಿದ್ದಾರೆ. I mean ಹೇಳ್ತಾ ಹೋದರೆ ತುಂಬ ಆಗುತ್ತೆ. ಯಾಕೆಂದರೆ ಮನುಷ್ಯ ಪ್ರತಿಯೊಂದು ಮನೆಯಲ್ಲೂ ಹುಟ್ಟುತ್ತಾನೆ, ಅದರ ಮನುಷ್ಯತ್ವ ಹುಟ್ಟೋದು ಕೆಲವೇ ಮನೆಗಳಲ್ಲಿ. ಸೊ ಇವತ್ತು ನಾನು ನೋಡ್ತೇನೆ ಇಲ್ಲೆಲ್ಲ ಇರೋರು ಮನುಷ್ಯತ್ವ ಇರೋರು. ಯಾಕೆಂದರೆ ಮನುಷ್ಯನಿಗೂ ಮನುಷ್ಯತ್ವನೂ ಬಹಳ ವ್ಯತ್ಯಾಸ ಇದೆ. ವ್ಯಕ್ತಿಗೂ ಮತ್ತು ವ್ಯಕ್ತಿತ್ವಕ್ಕೂ ಒಂದೇ ಒಂದು ಅಕ್ಷರ ವ್ಯತ್ಯಾಸ. ವ್ಯಕ್ತಿಗೂ ಮತ್ತು ವ್ಯಕ್ತಿತ್ವಕ್ಕೂ ಒಂದೇ ಅಕ್ಷರ ವ್ಯತ್ಯಾಸ. ವ್ಯಕ್ತಿ ಹೊರಟೋಗ್ತಾನೆ, ಆದರೆ ವ್ಯಕ್ತಿತ್ವ ಮಾತ್ರ ಯಾವಾಗಲೂ ಉಳಿಯುತ್ತೆ. ನಾವು ನಮಗಾಗಿ ಮಾಡಿಕೊಂಡ ಕೆಲಸ, ನಾವು ಇರೋ ತನಕ ಮಾತ್ರ ಇರುತ್ತೆ. ನಾವು ಬೇರೆಯವ್ರಿಗೋಸ್ಕರ ಮಾಡತಕ್ಕಂಥ ಕೆಲಸ ಯಾವಾಗಲೂ ಇರುತ್ತೆ. ಸೊ ನಿಮ್ಮ ಕೆಲಸ ಅಮರ ಅಂತಲೇ ಹೇಳಬೇಕಾಗುತ್ತೆ. ನಿಮ್ಮ ಕೆಲಸ ಯಾವಾಗಲೂ ಅಮರವಾಗಿರುತ್ತೆ. ಯಾಕೆಂದರೆ ರೋಟ್ರಿ ಅವರಿಗೆ ಒಂದು ತಾಯಿ ಹೃದಯ ಇದೆ, ರೋಟ್ರಿ ಅವರಿಗೆ ಒಂದು ಮಗುವಿನ ಮನಸ್ಸು ಇದೆ ಅಂತಲೇ ಹೇಳಬೇಕಾಗುತ್ತೆ. ತಾಯಿ ಹೃದಯ ಅಂದ್ರೇನು? ತಾಯಿ ಹೃದಯ ಅಂದರೆ ಅದು ತಾಯಂದರಿಗೆ ಇರಬೇಕು ಅಂತಲ್ಲ, ಗಂಡಸ್ರಿಗೂ ಇರಬೇಕು, ಎಲ್ಲರೂ ಮನುಷ್ಯರಿಗೆ ಎಲ್ಲರಿಗೂ ಇರಬೇಕು ತಾಯಿ ಹೃದಯ ಅಂದರೆ. ಅದಕ್ಕೆ ಒಂದು ಸಣ್ಣ ಕತೆ ಹೇಳ್ತೇನೆ. ಸೊ ಒಬ್ಬ ಹುಡುಗ ಒಂದು ಹುಡುಗಿಯನ್ನು ಲವ್ ಮಾಡ್ತಾ ಇರ್ತಾನೆ. ಇವಾಗಂತೂ ಅದಕ್ಕೇನು ಈ ಎರಡು ಸಂದರ್ಭದಲ್ಲಿ ಈ ಪತ್ರ ಬರೀತಾರಲ್ಲ, ಅಥವಾ ವಾಟ್ಸಪ್ಪಲ್ಲೇ ಬರೀತಾರೆ ಇವಾಗ. ಈ ಎರಡು ಸಂದರ್ಭದಲ್ಲಿ ಸಾಮಾನ್ಯವಾಗಿ ಆ ಪತ್ರದಲ್ಲಿ ಸುಳ್ಳಿರುತ್ತಂತೆ. ಒಂದು ಲವ್ ಲೆಟ್ರ್ ಬರೆಯುವಾಗ, ಇನ್ನೊಂದು ಲೀವ್ ಲೆಟ್ರ್ ಬರೆಯುವಾಗ. ಸೊ ಎರಡೂ ಸಂದರ್ಭದಲ್ಲಿ ಅದು ಸುಳ್ಳಿರುತ್ತಂತೆ. ಆ ಹುಡುಗ ಲವ್ ಮಾಡ್ತಾ ಇರ್ತಾನೆ. ಆವಾಗ ಅದೇನಾಗುತ್ತೆ, ಆ ಹುಡುಗಿ ಕೇಳ್ತಾಳೆ, ನೀನು ನಿಜವಾಗೂ ನನ್ನನ್ನು ಪ್ರೀತಿ ಮಾಡ್ತಾ ಇದೀಯ ಅಂತ ಖಾತ್ರಿ ಆಗಬೇಕಾದ್ರೆ ನಿಮ್ಮ ತಾಯಿಯ ಹೃದಯವನ್ನು ತೆಗೆದು ತಗೊಂಬರ್ಬೇಕು, ನನ್ನ ಕೈಲಿ ಇಡಬೇಕು ಅಂತ.
ಇವಾಗ ಸುಮಾರು ಜನ ಅದೇ ರೀತಿ ಆಗ್ತಾಯಿದೆ. ನಂತರ ಆ ಹುಡುಗ ಏನು ಮಾಡ್ತಾನೆ, ನೇರವಾಗಿ ಹೋಗಿ ಅವರ ತಾಯಿಯ ಹೃದಯವನ್ನು ಸೀಳಿ ಆ ಹೃದಯವನ್ನು ಇಟ್ಕೊತಾನೆ ಕೈನಲ್ಲಿ ಇಟ್ಕೊಂಡು ಓಡ್ಲಿಕ್ಕೆ ಶುರು ಮಾಡ್ತಾನೆ ಅವನ ಲವರ್ ಹತ್ರ. ಆವಾಗ ಆ ಹೃದಯ, ತಾಯಿ ಹೃದಯ ಇನ್ನೂ ಮಿಡಿತಾ ಇರುತ್ತಂತೆ. ಆವಾಗ ಆ ಹೃದಯ ಹೇಳುತ್ತಂತೆ, ಮಗ ನೀನು ನಿಧಾನಕ್ಕೆ ಹೋಗು, ಅದರ್ವೈಸು ಬಿದ್ದೋಗ್ಬಿಡುತ್ತೆ ನನ್ನ ಹೃದಯ, ನಿಂತೋಗ್ಬಿಡುತ್ತೆ. ಅದು ತಾಯಿಯ ಮಮತೆ, ಅದು ತಾಯಿಯ ಮಮತೆ. ಇವತ್ತು ಪ್ರಪಂಚದಲ್ಲಿ ಇವತ್ತು ನಾವು ಏನಾಗಿದೆ, ಶಿಕ್ಷಣ ಒಂದು ಭಾಗ. ಶಿಕ್ಷಣ ಇದ್ದ ತಕ್ಷಣ ಅವ್ರನ್ನೆಲ್ಲ ವಿದ್ಯಾವಂತರು ಅನ್ನೋಕ್ಕಾಗಲ್ಲ. Knowledge and degrees are not synonymous. Some people may be having degrees, but they may not be knowledgeable. So they have to go together. Knowledge gives power. I mean, knowledge gives power, character gives respect. Knowledge gives power and character gives respect. So ಹೀಗಾಗಿ ಈ ಮಗುವಿನ ಮನಸ್ಸು, ಅದರಿಂದ ಇವತ್ತು ತಮ್ಮೆಲ್ಲರಿಗೂ ಕೂಡ ತಾಯಿ ಹೃದಯ ಇರೋದ್ರಿಂದಲೇ ಇವೆಲ್ಲ ಮಾಡಲಿಕ್ಕಾಗೋದು, ಇದೆಲ್ಲರೂ ಸಾಮಾನ್ಯವಾಗಿ ಮಾಡೋಕ್ಕಾಗೋದಿಲ್ಲ. ಈಗ ನೋಡಿ, ಹಣ ಇದ್ದವರೆಲ್ಲ ದಾನ ಮಾಡಲಿಕ್ಕೆ, ದೇಣಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಹೃದಯ ಇರೋರು ಮಾತ್ರ ಕೊಡಬೇಕಾಗುತ್ತೆ. ಇವತ್ತು ಹೃದಯ ಸಂವಾದದ ಸಂದೇಶ ಕೂಡ ಅದೇ, ಹೃದಯ ಇರೋರು ಮಾತ್ರ ಕೊಡಬೇಕಾಗತ್ತೆ. ಇವತ್ತು ನೋಡಿ, ನೀವು ದೇವರುಂಡಿಗೆ ಎಷ್ಟಾದರೂ ಹಾಕಿ ನಿಮ್ಮನ್ನೇನಂತಾರೆ, ಭಕ್ತರು ಅಂತ ಮಾತ್ರ ಅಂತಾರೆ. ಆದರೆ ಕಷ್ಟದಲ್ಲಿದ್ದವ್ರಿಗೆ, ಅಥವಾ ನೀವು ಎಲ್ಲ ಅದನ್ನೇ ಮಾಡ್ತಾ ಇರೋದು, ಕಷ್ಟದಲ್ಲಿದ್ದಂಥ ಸಹಾಯ ಮಾಡತಕ್ಕಂಥ ಸಂಘಟನೆಗಳಿಗೆ ನೀವು ಹಣ ಕೊಟ್ಟರೆ ನಿಮ್ಮನ್ನೇನಂತಾರೆ, ದಾನಿಗಳು ಅಂತಾರೆ. ಆಯಿತು, ಭಕ್ತರು ಇರಬೇಕು, ಬಟ್ ದಾನಿಗಳ ಸಂಖ್ಯೆ ಹೆಚ್ಚಾಗಬೇಕು. ಆವಾಗ ಬಹುಶಃ ಪ್ರಪಂಚ ಮುಂದೆ ಹೋಗುತ್ತೆ. ನಮ್ಮ ನೋವು ನಮಗೆ ಗೊತ್ತಾದರೆ, ನಾವು ಜೀವಂತವಾಗಿದ್ದೀವಿ ಅಂತ ಅರ್ಥ. ಆದರೆ ಬೇರೆಯರ ನೋವು ಗೊತ್ತಾದರೆ ನಾವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ. ಸೊ ಅದರಿಂದ ತಾವೆಲ್ಲರೂ ಕೂಡ ಅದಕ್ಕೆ ಹೇಳ್ತೀವಿ, pain is a sign you are alive, pain is a sign you are alive, problem is a sign you are strong, prayer is a sign you are not alone. So ಹೀಗಾಗಿ ಇವತ್ತು ಹಲವಾರು ಹೃದಯಗಳು ಇವತ್ತು ರೊಟೇರಿಯನ್ಸ್ಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ನಾವು ನೆನೆಯುವಂಥದ್ದು. ಯಾಕೆಂದರೆ ನಾವು ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ನನ್ನ ಅವಧಿಯಲ್ಲಿ ಸುಮಾರು 75 ಲಕ್ಷ ಜನರಿಗೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ ಮತ್ತು 8 ಲಕ್ಷ ಪ್ರೊಸೀಜರ್ಸನ್ನು ಮಾಡಿದ್ದೇವೆ. 8 ಲಕ್ಷ ಪ್ರೊಸೀಜರ್ಸನ್ನು ಮಾಡಿದ್ದೇವೆ. Angiogram, angioplasty, stent, pacemakers, open heart surgeries, etcetera etcetera.
ನನ್ನ ಗಮನಕ್ಕೆ ಬಂದಂಥ ಒಂದೇ ಒಂದು ರೋಗಿಯನ್ನು ಕೂಡ ಹಣಕ್ಕೋಸ್ಕರ ಚಿಕಿತ್ಸೆ ಇಲ್ಲದೆ ನಾನು ಕಳಿಸಿಲ್ಲ. ಸೊ ಅದರಿಂದ ಇದು ನಾವು ಎಷ್ಟು ಓದಿದ್ದೀವಿ ಅನ್ನೋದು ಮುಖ್ಯವಲ್ಲ, ನಾವು ಎಷ್ಟು ಪ್ರಶಸ್ತಿಗಳನ್ನು ಗಳಿಸಿದ್ದೇವೆ, ಎಷ್ಟು ಪಾರಿತೋಷಕಗಳನ್ನು ಗಳಿಸಿದ್ದೀವಿ, ಎಷ್ಟು ಸಾಧನೆ ಮಾಡಿದ್ದೀವಿ ಅನ್ನೋದು ಮುಖ್ಯವಲ್ಲ. ನಮ್ಮ ಓದು, ನಮ್ಮ ಶಿಕ್ಷಣ, ನಮ್ಮ ಸಂಸ್ಕಾರ ಎಷ್ಟು ಜನರ ಮನೆಯ ಬೆಳಕನ್ನು ಚೆಲ್ಲಿದೆ, ಎಷ್ಟು ಜನರ ಮುಖದಲ್ಲಿ ನಗುವನ್ನು ತಂದಿದೆ ಅನ್ನೋದು ಬಹಳ ಮುಖ್ಯವಾದದ್ದು. ಹೀಗಾಗಿ ಇವತ್ತು ನೀವೆಲ್ಲ ಅದಕ್ಕೆ ನೋಡಿ, nobody is honoured or respected for taking, it's only they are honoured and respected for giving. So ಹಾಗಾಗಿ ರೋಟ್ರಿ ಬಗ್ಗೆ ನನಗೆ ಅತಿಯಾದ ಗೌರವ ಇದೆ. I have got highest respect for Rotarians for their wonderful selfless service. ಈ ಥರ that's a great thing.